ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಹುಲ್ ಗಾಂಧಿಗೆ ಶಾಕ್ ಕೊಟ್ಟ ಸುಪ್ರೀಂ ಕೋರ್ಟ್ ಯಾವ ರೀತಿ ಚಾಟಿ ಬೀಸಿದೆ ನೋಡಿ. ಅಸಲಿಗೆ ನೀವು ಒಬ್ಬ ದೇಶಭಕ್ತನಾಗಿದ್ರೆ ಈ ಕೆಲಸ ಮಾಡ್ತಿದ್ರ ಅನ್ನುವಂಥ ಪ್ರಶ್ನೆಯನ್ನ ಕೇಳಿರೋದು. ಮತ್ತು ಸಾಕ್ಷಿ ಇದ್ರೆ ಇದನ್ನ ಯಾಕೆ ನೀವು ಸಂಸತ್ತಲ್ಲಿ ಎತ್ತೋದಿಲ್ಲ? ಎಲ್ ಒ ಪಿ ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರೋರಾಗಿ ಪಾರ್ಲಿಮೆಂಟಲ್ಲಿ ಮಾತಾಡಿ ಇದನ್ನ ಅಂತ ಸರಿಯಾಗಿ ಕಠಿಣವಾದ ಶಬ್ದಗಳಲ್ಲಿ ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿ ಅವರನ್ನ ತರಾಟೆಗೆ ತಗೊಂಡಿದೆ, ಚಾಟಿ ಬೀಸಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಹಾಗಾದ್ರೆ ನಮ್ಮ ಸೈನ್ಯಕ್ಕೆ ಸಂಬಂಧಪಟ್ಟಂತೆ, ದೇಶಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಮಾಡಿದ ಈ ಕೆಲಸ ಎಂಥದ್ದು? ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚಿನ ಹಲವು ವಿಚಾರಗಳು ಅಂದ್ರೆ ಈಗ ನಡೀತಾ ಇರೋದಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ನಮ್ಮ ದೇಶಕ್ಕೆ ಅವಮಾನಿಸ್ತಿದ್ದಾರಲ್ಲ ಅನ್ನೋದ್ರ ಸುತ್ತನೇ ಚರ್ಚೆ ಆಗ್ತಿದೆ. ಅದಕ್ಕಿಂತ ಪ್ರಮುಖವಾಗಿ ಈಗ ಸೋಮವಾರ ಸುಪ್ರೀಂ ಕೋರ್ಟ್ ಅಲ್ಲಿ ಚರ್ಚೆಗೆ ಬಂದ ವಿಷಯ ನೋಡಿ, ಮತ್ತೆ ಗಮನ ಸೆಳೀತಾ ಇರೋದು ಈಗ ದ್ವಿಸದಸ್ಯ ಪೀಠ ರಾಹುಲ್ ಗಾಂಧಿ ಅವರನ್ನ ಗಲ್ವಾನ್ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ, ಚೀನಾ ಭಾರತ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಅವರಾಡಿದ ಮಾತುಗಳಿಗಾಗಿ ತೀವ್ರ ತರಾಟೆಗೆ ತಗೊಂಡಿದೆ. ಇದಕ್ಕೆ ರಾಹುಲ್ ಗಾಂಧಿ ಅವರು ಉತ್ತರ ಏನ್ ಹಾಗಾದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತು ಗಲ್ವಾನ್ ವ್ಯಾಲಿಯಲ್ಲಿ ಕ್ಲಾಶ್ ಆಯ್ತು ಭಾರತ ಮತ್ತು ಚೀನಾ ನಡುವೆ. ಆಗ ಎರಡು ಸಾವಿರ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಚೀನಾ ಆಕ್ಯುಪೈ ಮಾಡ್ಕೊಂಡಿದೆ ಅನ್ನೋ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲ, ಚೀನಾದ ಸೈನಿಕರು, ಚೀನಾದ ಆರ್ಮಿ ಭಾರತೀಯ ಸೈನಿಕರನ್ನ ಎತ್ತೆತ್ತು ಹೊಡೆದು ಬಿಸಾಕ್ತಿದೆ ಅನ್ನೋ ರೀತಿಯಲ್ಲಿ ಆ ಅರ್ಥದಲ್ಲಿ ಅವರ ಹೇಳಿಕೆಗಳು ಎಲ್ಲ ಕಾಂಟ್ರವರ್ಸಿ ಕಾರಣ ಆಗಿತ್ತು. ಹಾಗಾಗಿ ಅವರ ವಿರುದ್ಧ ಡಿಫಮೇಷನ್ ಕೇಸ್ ಹಾಕಲಾಗಿತ್ತು. ಈ ವಿಚಾರ ಏನು ಹೈಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ಮಾಡಬೇಕು ಅಂತ ಹೈಕೋರ್ಟ್ಗೆ ಹೋಗಿ ಅಲ್ಲೂ ಆಗದೆ ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ರಾಹುಲ್ ಗಾಂಧಿ ಅವರು. ಈ ಹೊತ್ತಲ್ಲಿ ಯಾವ ರೀತಿ ಚಾಟಿ ಬೀಸಿದೆ ನೋಡಿ ಸುಪ್ರೀಂ ಕೋರ್ಟ್. ನಿಮ್ಗೆ ಹೆಂಗ್ ಗೊತ್ತು ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಚೀನಾ ಆಕ್ಯುಪೈ ಮಾಡಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲೆಗಳಿವೆ ಅನ್ನ ಅಂತ ಕೇಳುತ್ತೆ ಕೋರ್ಟ್. ಅಷ್ಟೇ ಅಲ್ಲ, ಮತ್ತು ಆ ಕ್ರೆಡಿಬಲ್ ಮಟೀರಿಯಲ್ ಇದ್ರೆ ನೀವು ಯಾಕೆ ಅದನ್ನು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡೋದಿಲ್ಲ? ನಿಜವಾಗಿಯೂ ಒಬ್ಬ ಭಾರತೀಯನಾಗಿ, ನೀವೊಬ್ಬ ಭಾರತೀಯನೇ ಆಗಿದ್ರೆ, ರಾಹುಲ್ ಗಾಂಧಿ ಒಬ್ಬ ಭಾರತೀಯನೇ ಆಗಿದ್ರೆ ಇಂತಹ ಶಬ್ದ, ಈ ರೀತಿಯ ಹೇಳಿಕೆ ಬರೋದಿಕ್ಕೆ ಸಾಧ್ಯ ಇಲ್ಲ, ಈ ಪದ ಬಳಕೆಯೇ ಸಾಧ್ಯವಿಲ್ಲ ಅಂತ ಚಾಟಿ ಬೀಸಿರೋದು ರಾಹುಲ್ ಗಾಂಧಿ ಅವರಿಗೆ ಸುಪ್ರೀಂ ಕೋರ್ಟ್. ಸೇನೆಗೆ ಅವಮಾನ ಆಗಿದೆ ಅಂತ Border Roads Organisation B R O former director Uday Shankar Srivatsa ಅವರು ಲಕ್ನೋ ಕೋರ್ಟ್ಗೆ ಹೋಗಿರ್ತಾರೆ. ಪ್ರೊಸೀಡಿಂಗ್ಸ್ ಸ್ಟೇ ಮಾಡಬೇಕು ಅಂತ ಹೈಕೋರ್ಟ್ಗೆ ಹೋಗ್ತಾರೆ, ಅಲ್ಲಾಗಲ್ಲ. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಈಗ ಯಾವ ರೀತಿ ಚಾಟಿ ಬೀಸಿರೋದು ನೋಡಿ ಸುಪ್ರೀಂ ಕೋರ್ಟ್. ಪ್ರೊಸೀಡಿಂಗ್ಸ್ ಸದ್ಯಷ್ಟೇ ಏನೋ ಆಗಿದೆ, ಆದರೆ ನೀವು ಟ್ರೂ ಇಂಡಿಯನ್ ಹೌದಾ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿ ರಾಹುಲ್ ಗಾಂಧಿ ಅವರಿಗೆ ಮಹಾ ಮುಖಭಂಗ ಎದುರಾಗಿದೆ. ಈಗ ಭಾರತ್ ಜೋಡೋ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ ಎರಡು ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಕಾಂಟ್ರವರ್ಸಿ ಕಾರಣ ಆಗಿತ್ತು. ಇಡೀ ಸೈನ್ಯವನ್ನ, ಸೈನಿಕರ ಕುಟುಂಬವನ್ನ ಇದು ಅವರ ಏನು ಧೈರ್ಯ, ಎಷ್ಟು ಧೈರ್ಯದಿಂದ ಕಳಿಸಿರ್ತಾರಲ್ವ ಬಾರ್ಡರ್ಗೆ, ಎತ್ತೆತ್ತು ಬಿಸಾಡ್ತಿದ್ದಾರೆ ನಮ್ಮ ಸೈನಿಕರನ್ನ ಚೀನಾ ಸೈನಿಕರು ಅಂತ ಯಾರಾದರೂ ಹೇಳಿಕೆ ಕೊಟ್ಬಿಟ್ರೆ ಅದು ಯಾವ ರೀತಿ ರಾಂಗ್ ಮೆಸೇಜ್ ಹೋಗುತ್ತೆ, ಆ ಫ್ಯಾಮಿಲಿ ಡಿಮಾರಲೈಸ್ ಮಾಡ್ದಂಗೆ ಆಗಲ್ವಾ? ಅದೆಲ್ಲ ವಿಷಯ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆಮೇಲೆ ಅದರ ವಿರುದ್ಧ ಕೋರ್ಟ್ಗೆ ಹೋಗ್ಲಾಗಿತ್ತು. ಕೋರ್ಟಿಗೆ ಅದನ್ನೇ ಕೇಳಿರೋದು, ನೀವು ಒಬ್ಬ ಭಾರತೀಯನಾಗಿದ್ರೆ ಈ ಮಾತು ಕೇಳ್ತೀರಾ? ಸರಿ, ನಿಮ್ಗೆಲ್ಲ ಗೊತ್ತಂದ್ರೆ ನಿಮ್ಮ ಹತ್ರ ಆ ಮಟೀರಿಯಲ್ ಇದ್ರೆ ನೀವು ಯಾಕೆ ಎಲ್ ಒ ಪಿ ಆಗಿ ಅದನ್ನ ಸೆಷನಲ್ಲಿ ಪಾರ್ಲಿಮೆಂಟಲ್ಲಿ ಎತ್ತಬಾರ್ದು ಅನ್ನುವಂಥ ಪ್ರಶ್ನೆಯನ್ನ ಕೇಳಿರೋದು.
यहाँ ना कोई घुसा ना कोई आया।
हाँ, नहीं, यहाँ पे तो सब लोग कह रहे हैं कि चाइना की सेना घुसी है और इनकी जो पहले जो ग्रेजिंग लैंड होती थी वो ले गए हैं, वहाँ ये जा नहीं सकते हैं। तो यहाँ तो क्लियरली सब लोग कह रहे हैं। प्रधानमंत्री जी ने कहा एक इंच जमीन नहीं गई, मगर वो सच नहीं है। तो ये तो यहाँ आप किसी से भी पूछ लीजिए, वो आपको बता देंगे। इन्होंने अंग्रेजी में सवाल पूछा था कि हम यहाँ क्यों आए। भारत जोड़ो यात्रा के समय हमें लद्दाख जाना था, मगर लॉजिस्टिकल कारणों से हम नहीं आ पाए। तो मैंने सोचा कि लद्दाख का थोड़ा डिटेल्ड मैं टूर करूं, इसलिए हम पैंगोंग आए हैं, नुब्रा जा रहे हैं, कारगिल जाएंगे, ले गए और जो जनता के दिल में जो है उसको सुनेंगे।
ಸೊ ರಾಹುಲ್ ಗಾಂಧಿಯವರು ಇಂತಹ ಎಷ್ಟೋ ವಿಚಾರಗಳು ಅವರು ಆಡಿದ ಮಾತುಗಳಲ್ಲಿ ಕೇಸ್ ಮೇಲೆ ಕೇಸ್ ಬಿದ್ದು ಬೇಲ್ ಸಿಕ್ಕಿ ಸ್ಟೇ ಆಗಿ ಅಥವಾ ಅದಕ್ಕೆ ರಿಲೀಫ್ ಸಿಕ್ಕಿರಬಹುದು. ಆದರೆ ಅವ್ರು ಆಡಿದ ಮಾತುಗಳು ಇಡೀ ದೇಶಕ್ಕೆ ಅತ್ಯಂತ ದೊಡ್ಡ ಸಂದೇಶ ಕೊಡುತ್ತೆ. ಯಾಕಂದ್ರೆ ದೊಡ್ಡ ಸ್ಥಾನದಲ್ಲಿರೋರು ಅವರು. ಎಲ್ ಒ ಪಿ ಅಂದರೆ ಶ್ಯಾಡೋ ಪಿ ಎಂ ಅಂತ ಕನ್ಸಿಡರ್ ಮಾಡ್ತಾರೆ, ಆದರೆ ಇವರು ಭಾರತದ ವಿರುದ್ಧ ಮಾತುಗಳನ್ನು ಆಡ್ತಾರೆ ಹಾಗಾದರೆ ಅನ್ನೋದು ಆಕ್ರೋಶ ಭರಿತವಾಗಿದೆ. ಈಗ ಈಗ ಫಾರ್ ಎಕ್ಸಾಂಪಲ್ ಡೊನಾಲ್ಡ್ ಟ್ರಂಪ್ ಭಾರತದ್ದು ಡೆಡ್ ಎಕಾನಮಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರೆ ಡೊನಾಲ್ಡ್ ಟ್ರಂಪ್ ಪರ ಬ್ಯಾಟ್ ಬೀಸ್ತಾರ ಅಥವಾ ಭಾರತ ಪರ ಮಾತಾಡ್ತಾರೆ ಅವರು? ಇವರು ಮೋದಿ ಅಥವಾ ಕೇಂದ್ರ ಸರ್ಕಾರ ಹೊಗಳೋದು ಬೇಕಾಗಿಲ್ಲ, ಆದರೆ ಮೋದಿ ಬೈಬೇಕು ಅನ್ನುವಂತಹ ಉತ್ಸಾಹದಲ್ಲಿ, ಅತಿ ಉತ್ಸಾಹದಲ್ಲಿ ಟ್ರಂಪ್ ಹೇಳಿದ ಭಾರತ ಡೆಡ್ ಎಕಾನಮಿ ಅನ್ನೋ ಸ್ಟೇಟ್ಮೆಂಟನ್ನೇ ಇವರು ಹುರಿದುಂಬಿಸೋದಾದರೆ ಜಾಗತಿಕವಾಗಿ ಭಾರತದ ಸ್ಟೇಟಸ್ ಏನಿದೆ ಇವತ್ತು? ಜಾಗತಿಕವಾಗಿ ಆರ್ಥಿಕತೆ ಅಲ್ಲೋಲ ಕಲ್ಲೋಲ ಆಗಿರೋ ಹೊತ್ತಲ್ಲಿ ಭಾರತ ಇವತ್ತು ಯಾವ ಸ್ಥಾನದಲ್ಲಿದೆ? ಹಾಗಾದರೆ ಭಾರತದ ಆರ್ಥಿಕತೆಯ ಬಗ್ಗೆ I M F, ವಿಶ್ವಸಂಸ್ಥೆ ಮತ್ತು ವರ್ಲ್ಡ್ ಬ್ಯಾಂಕ್ ಹೇಳಿರೋದು, ಮೂಡೀಸ್ ರಿಪೋರ್ಟು ಎಲ್ಲ ಸುಳ್ಳು ಅಂತನ?
ಎಲ್ಲರ ಅಂಕಿಅಂಶಗಳೂ ಕೂಡ ಸುಳ್ಳು ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಿರೋದು. ಭಾರತದ್ದು ಸತ್ತ ಆರ್ಥಿಕತೆ ಅಂತ ಹೇಳಿದ್ರೆ ಭಾರತೀಯರಾಗಿ ಭಾರತೀಯರಿಗೇನೆ ಅವಮಾನ ಮಾಡ್ದಂಗೆ ಆಗ್ಲಿಲ್ವಾ? ಇದೆಲ್ಲದರ ಬಗ್ಗೆ ಯೋಚಿಸಿ ರಾಹುಲ್ ಗಾಂಧಿಯವರು ಈಗ ಮಾತಾಡಬೇಕಾಗಿದೆ. ಅವ್ರ ಸುತ್ತ ಈಗಾಗಲೇ ಬೇಕಾದಷ್ಟು ಕಾಂಟ್ರವರ್ಸಿಗಳು ಸುತ್ತಕೊಂಡಿರೋದು. ಅರುಣ್ ಜೇಟ್ಲಿ ಅವರ ವಿಚಾರ ನಿನ್ನೆ ಅಷ್ಟು ರಿಪೋರ್ಟ್ ಮಾಡಿದ್ವಿ. ಕೃಷಿ ಕಾಯ್ದೆಯ ಬಗ್ಗೆ ನಾನು ಹೋರಾಟ ಮಾಡ್ತಿದ್ದಾಗ ಅರುಣ್ ಜೇಟ್ಲಿ ಬಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಹೆದರಿಸಿದ್ರು ನನ್ನನ್ನ, ಕಠಿಣ ಕ್ರಮ ಕೈಗೊಳ್ತೀವಿ, ವಾಪಸ್ ತಗೊಳ್ಳದೇ ಇದ್ರೆ ನಿಮ್ಮ ಹೋರಾಟ ಅಂತ ಹೆದರಿಸಿದ್ರು. ನಾನು ಯಾರು ಅಂತ ಗೊತ್ತಾ, ಕಾಂಗ್ರೆಸ್ ಯಾರಿಗೂ ತಲೆಬಾಗಲ್ಲ ಅಂತ ತಿರುಗೇಟು ಕೊಟ್ಟೆ ಅಂತೆಲ್ಲ ಅವರು ಗುಡುಗಿದ್ದು. ಜೇಟ್ಲಿ ಅವರು ಸತ್ತಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಪ್ಪ, ಎರಡು ಸಾವಿರದಲ್ಲಿ ಇಪ್ಪತ್ತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದವರು ಹೆಂಗೆ ಎದುರಿಸ್ತಾರೆ ನಿಮಗೆ ಅಂತ ಬಿ ಜೆ ಪಿ ಮಂಗಳಾರತಿ ಮಾಡ್ತವ್ರಿಗೆ. ಏನು ಮಾತಾಡ್ತಿದ್ರಿ, ಇಷ್ಟು ದೊಡ್ಡ ಸುಳ್ಳು ಹೇಳಿದ್ರೆ ದೇಶದ ಜನ ನಂಬೋಕ್ ಸಾಧ್ಯವಾ ಅಂತ. ಸೊ ಬ್ಯಾಕ್ ಟು ಬ್ಯಾಕ್ ಈ ರೀತಿ ಸೆಟ್ ಬ್ಯಾಕ್ಗಳಾಗ್ತಿರೋದು. ಈಗ ಕೋರ್ಟ್ ಬೇರೆ ಕಠಿಣವಾಗಿ ನೀವು ಭಾರತೀಯನ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡಿರೋದು ಕೈಗೆ ಮಹಾ ಮುಜುಗರವನ್ನು ತಂದಿಟ್ಟಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.